ಸ್ನೇಹಿತರೆ, ಬಾಲಿವುಡ್ನಲ್ಲಿ ಮದುವೆಯಾಗುವ ಮೊದಲೇ ಗರ್ಭಿಣಿಯಾಗುವ ಟ್ರೆಂಡ್ ಈಗ ಶುರುವಾಗಿದ್ದಲ್ಲ. ಹೌದು, ಬಹಳಷ್ಟು ಸ್ಟಾರ್ ನಟಿಯರು ಮದುವೆಗೆ ಮೊದಲೇ ಗರ್ಭಿಣಿಯಾದರು. ರಣಬೀರ್ ಕಪೂರ್ ಹಾಗೂ ಅಲಿಯಾ ಭಟ್ ಮದುವೆಗೂ ಮೊದಲೇ ಫಸ್ಟ್ ನೈಟ್ ಮುಗಿಸಿಕೊಂಡಿದ್ರು. ಹೌದು, ವಿಶೇಷವಾಗಿ ಈ ಜೋಡಿ ಲಾಕ್ಡೌನ್ ಸಮಯದಿಂದಲೂ ಜೊತೆಯಾಗಿಯೇ ವಾಸಿಸ್ತಾ ಇದ್ರು. ನಟಿ ಲಾಕ್ಡೌನ್ನಲ್ಲಿ ರಣಬೀರ್ ಮನೆಯಲ್ಲಿಯೇ ಉಳಿದಿದ್ರು. ಹಾಗಾಗಿ ಅವರು ಮದುವೆ ಆಗುವ ಹೊತ್ತಿಗೆ ಆಲಿಯಾ ಆಗಲೇ ಗರ್ಭಿಣಿಯಾಗಿದ್ದರು. ಹಾಗಾಗಿ ಅವರು ಮದುವೆ ಆಗುವ ಹೊತ್ತಿಗೆ ಆಲಿಯಾ ಆಗಲೇ ಗರ್ಭಿಣಿಯಾಗಿದ್ದರು. ಆಲಿಯಾ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ನಂತರ ಮಗುವಿಗೆ ರಾಹಾ ಎಂದು ನಾಮಕರಣ ಮಾಡಿದರು. ಮೊದಲ ಮಗುವಿನ ನಿರೀಕ್ಷೆಯಲ್ಲಿ ದೀಪಿಕಾ ಪಡುಕೋಣೆ ಕೂಡ ಇದ್ದಾರೆ. ಹೌದು ಸ್ನೇಹಿತರೆ, ಮದುವೆಗೂ ಮುಂಚೆ ಗರ್ಭಿಣಿ ಆಗುವುದು ಎಷ್ಟು ಸರಿ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.